ರಾಷ್ಟ್ರದ ಪ್ರಧಾನಿ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಜಿಎಸ್ ಮಂಜುನಾಥ್ ರವರನ್ನು ಬಂಧಿಸಬೇಕು ಎಂದು ಬಿಜೆಪಿ ಕಾರ್ಯಕರ್ತರಿಂದ ಪ್ರತಿಭಟನೆ. ದೇಶದಲ್ಲಿ ಹಾಗೂ ಸಮಾಜದಲ್ಲಿ ಶಾಂತಿ ಕದಡುವ ಹೇಳಿಕೆಯನ್ನು ನೀಡಿರುವ ಜಿಎಸ್ ಮಂಜುನಾಥ್ ಉಪಾಧ್ಯಕ್ಷರು ಕಾರ್ಮಿಕ ಕಲ್ಯಾಣ ಮಂಡಳಿ ಇವರನ್ನು ಕೂಡಲೇ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಂಡಲ ಅಧ್ಯಕ್ಷರಾದ ಡಾಕ್ಟರ್ ಪಿ ಎಂ ಮಂಜುನಾಥ್ ರವರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಪಟ್ಟಣದಲ್ಲಿ ಸೋಮವಾರ ತಾಲೂಕು ಆಡಳಿತ ಸೌಧದಲ್ಲಿ ಪ್ರತಿಭಟನೆ ಮಾಡಿ ಅವರು ಮಾತನಾಡಿದರು. ಇಡೀ ವಿಶ್ವವನ್ನೇ ಭಾರತದ ಕಡೆ ತಿರುಗಿ ನೋಡುವಂತೆ ಮಾಡಿರುವ ನಮ್ಮ ನೆಚ್ಚಿನ ರಾಷ್ಟ್ರದ ಪ್ರಧಾನಿಯಾದ ನರೇಂದ್ರ ಮೋದಿಯವರ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಮಂಜುನಾಥ್ ರವರನ್ನು ಕೂಡಲೇ ಬಂಧಿಸಬೇಕು. ಕೆಲ ದಿನಗಳ ಹಿಂದೆ ಹಿರಿಯೂರಿನಲ್ಲಿ ನಡೆದ ಕಾರ್ಯಕ್ರಮದ ವೇದಿಕೆಯಲ್ಲಿ ಪ್ರಧಾನಿಯವರನ್ನು ಕುರಿತು ನನ್ನ ಕೈಗೆ ಸಿಕ್ಕರೆ ಕಾಲಲ್ಲಿ ಇರುವುದನ್ನು ತೆಗೆದುಕೊಂಡು ಒಡೆಯುವೆ ಎಂದು ಅವಾಚ್ಯ ಶಬ್ದಗಳಿಂದ ಮಾತನಾಡಿರುತ್ತಾರೆ. ಇದರಿಂದ ದೇಶದ ಪ್ರಧಾನಿಗೂ ಅಪಮಾನ ಮಾಡಿದ್ದು, ಅವರ ಹೇಳಿಕೆಯಿಂದ ದೇಶದ ಪ್ರಜೆಗಳಿಗೆ ಹಾಗೂ ಕೋಟ್ಯಾಂತರ ಕಾರ್ಯಕರ್ತರಿಗೆ ನೋವುಂಟಾಗಿರುತ್ತದೆ. ಇದರಿಂದ ಸಮಾಜದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಯಾಗುವ ಸಾಧ್ಯತೆಯಿದ್ದು, ಅವರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಮಾತನಾಡಿದರು. ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಅವರು ತಹಸೀಲ್ದಾರರ ಮೂಲಕ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಲಕ್ಷ್ಮಣ್, ರವಿಕುಮಾರ್ ಮತ್ತು ಸದಸ್ಯರಾದ ತಿಪ್ಪೇಸ್ವಾಮಿ, ಮುಖಂಡರಾದ ಚಂದ್ರಶೇಖರ್ ಗೌಡ, ರಾಮಾಂಜನಿ, ಸಿದ್ದಣ್ಣ, ವೃತ್ತಿ ನಿರೀಕ್ಷಕರಾದ ಪಾಂಡುರಂಗಪ್ಪ, ಬಿಜೆಪಿ ಮುಖಂಡರಾದ ಪ್ರಭು, ಸಿದ್ಧಾರ್ಥ್, ನಗರ ಘಟಕದ ಅಧ್ಯಕ್ಷರಾದ ಕಿರಣ್ ಗಾಯಕ್ವಾಡ್, ವಕೀಲರಾದ ಶಿವು ಮತ್ತು ಬಿಜೆಪಿ ಕಾರ್ಯಕರ್ತರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಾರ್ಟಿಗೆ ಬೋಲೋ ಭಾರತ್ ಮಾತಾ ಕಿ. ಪ್ರಧಾನಿ ವಿರುದ್ಧ ತುಚ್ಛವಾಗಿ ಮಾತನಾಡಿದ ಜಿ ಎಸ್ ಮಂಜುನಾಥನಿಗೆ ಬಂಧಿಸಿ, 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 ಬಂಧಿಸಿ. ದುರ್ಗದಲ್ಲಿ ಪ್ರಧಾನಿ ವಿರುದ್ಧ ತುಚ್ಛವಾಗಿ ಮಾತನಾಡಿದ ಮಂಜುನಾಥನಿಗೆ ಈ ದಿನ ನಾವುಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕಾರಣ ಇಷ್ಟೇ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿಗಳು, ಇಡೀ ವಿಶ್ವದಾದ್ಯಂತ ಹೆಸರಾಗಿರೋಂಥ ಪ್ರಧಾನಿಗಳು, ಇಂಥ ವಿರುದ್ಧವಾಗಿ ಇವತ್ತು ಹಿರಿಯೂರಿನಲ್ಲಿ ಜಿ ಎಸ್ ಮಂಜುನಾಥ್ ಅಂತ, ಅಂದ್ರೆ ಕಾಂಗ್ರೆಸ್ನ ಏನು ಕಾರ್ಮಿಕ ಮಂಡಳಿಯ ಇತ್ತೀಚೆಗೆ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರುವಂತ ಮಂಜುನಾಥ್ ಪ್ರಧಾನಿಗಳ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತ್ ಮಾತಾಡಂತ ನಾವೆಲ್ಲರೂ ಸಮೇತ ಪತ್ರಿಕೆಗಳಲ್ಲಿ, ಟಿವಿಯಲ್ಲಿ ನೋಡಿದೀವಿ. ಖಂಡಿತ ಇದು ಯಾರು ಸಹಿಸಲಾಗಂತ ವಿಚಾರ. ಇವತ್ತು ಅವ್ರದೇ ಪ್ರಧಾನಿ ಇರಬೇಕಾದ್ರೂ ಸಮೇತ ಒಬ್ಬೇ ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನು ಸಮೇತ ಅವಹೇಳನಕಾರಿಯಾಗಿ ಮಾತಾಡೋದು ಇತಿಹಾಸದಲ್ಲಿ ಇಲ್ಲ. ಅಂಥದ್ರೊಳಗೆ ಇವತ್ತು ಇಂಥ ಜಿ ಎಸ್ ಮಂಜುನಾಥ್ನಂತವ್ರು, ಯಾಕಂದ್ರೆ ಇದು ಅವ್ರ ಬರೀ ಜಿ ಎಸ್ ಮಂಜುನಾಥನ ಮಾತಲ್ಲ, ಇದು ಅವರ ಪಕ್ಷದ ಚೀಫ್ ಮಿನಿಸ್ಟರ್ ಆದಂತ ಸಿದ್ದರಾಮಯ್ಯನ ಮಾತು. ಯಾಕಂದ್ರೆ ಸಿದ್ದರಾಮಯ್ಯ ಸಂಸ್ಕಾರಯುತವಾಗಿ ಮಾತಾಡಿದ್ರೆ ಅವರ ಶಿಷ್ಯರು ಸಮೇತ ಇವತ್ತು ಸಂಸ್ಕಾರಯುತವಾಗಿ ಮಾತಾಡ್ತಿದ್ರು. ಯಾ ಸಿದ್ದರಾಮಯ್ಯನ ಮಾತನ್ನೇ ಇವತ್ತು ಅವ್ರ ಶಿಷ್ಯರೆಲ್ಲರೂ ಸಮೇತ ಕಲ್ತ್ಕೊಂಡಿರೋ ಪರಿಣಾಮವಾಗಿ ಜಿ ಎಸ್ ಮಂಜುನಾಥ್ ಇಂಥ ತುಚ್ಛವಾಗಿ ಮಾತಾಡಿದಾನೆ. ಖಂಡಿತವಾಗೂ ಮೊಳಕಾಲ್ಮೂರಿನ ಇಷ್ಟು ಕಾರ್ಯಕರ್ತರ ಪರವಾಗಿ ನಮ್ಮ ಬೇಡಿಕೆ ಇಷ್ಟೇ. ಇಲ್ಲಿ ಭಾರತ್ ಏನು ಮಾನ್ಯ ತಹಶೀಲ್ದಾರ್ ಇದ್ದೀರಾ ಮತ್ತು ಈ ಸರ್ಕಲ್ ಇನ್ಸ್ಪೆಕ್ಟರ್ ಪರವಾಗಿ ಪಿ ಎಸ್ ಐ ಅವರು ಬಂದಿದ್ದೀರಾ. ಇದು ಶೀಘ್ರವಾಗಿ ಅವನ್ನ ಬಂಧಿಸಬೇಕು ಮತ್ತು ಏನು ಅವನು ಬಹಿರಂಗವಾಗಿ ಕ್ಷಮೆ ಯಾಚನೆ.
Bureau report P M Gangadhar, Bharat Vaibhav news, Molakalmuru.
Thanks for watching. Read, discuss and debate with editor Doctor Yan Prashant Rao. Wanted reporters in print, digital and visual media for bharathvaibhavdaily newspaper, B V News Channel and B V Fast Web News from all the talukas of Karnataka. If interested, send your resume to nine four eight two six three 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 three.